ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು krantiyogi. ಮಾನ್ಯರೇ, ಇವತ್ತು ವಿಜ್ಞಾನ ಎಷ್ಟೇ ಮುಂದುವರೆದರೂ ವಿಜ್ಞಾನದ ಕೈಗೆ ಸಿಗದೇ ಇರುವಂತಹ ವಿಷಯಗಳು ನಡೀತಾನೇ ಇರುತ್ತವೆ. ಕೆಲವರ ಪ್ರಕಾರ ದೇವರು ಇದ್ದಾನೆ ಅಂದರೆ ದೆವ್ವಗಳು ಇದ್ದಾವೆ ಅನ್ನೋ ವಾದವಿದೆ. ಕೆಲವರು ನಂಬೋದಿಲ್ಲ, ಕೆಲವರು ನಂಬುತ್ತಾರೆ. ಆತ್ಮಗಳ ಕುರಿತಾದ ಅನೇಕ ನೈಜ ಘಟನೆಗಳು, ಕಟ್ಟುಕತೆಗಳು ಬಾಯಿಂದ ಬಾಯಿಗೆ ಹರಿದಾಡುವುದು ಸುಳ್ಳಲ್ಲ. ಅಂತಹ ಆತ್ಮಗಳ ನೈಜ ಘಟನೆಯೊಂದನ್ನು ನಿಮ್ಮ ಮುಂದೆ ಇಡ್ತೀವಿ. ಅದು ಒಂದು ನಿಗೂಢವಾದಂತಹ ಮನೆಯ ಬಗ್ಗೆ. ಅದೊಂದು ಸುಂದರವಾದ ಮನೆ. ಒಂದು ಕಾಲದಲ್ಲಿ ಬಹಳಷ್ಟು ಸುದ್ದಿಯಾಗಿದ್ದ ಮನೆ ಅದು. ತನ್ನ ಸೌಂದರ್ಯದ ಮೂಲಕ ಎಲ್ಲರ ಗಮನ ಸೆಳೆದಿದ್ದ ಅದೇ ಮನೆ ಕಾಲಕ್ರಮೇಣ ಭಯಾನಕ ತಾಣವಾಗಿ ಮಾರ್ಪಟ್ಟಿತ್ತು. ಆ ಮನೆಯನ್ನ ನೋಡಿದರೆ ಅಥವಾ ಅದರ ಹೆಸರನ್ನು ಕೇಳಿದರೂ ಸಹ ಕನಸಿನಲ್ಲೂ ಕೂಡ ಬೆಚ್ಚಿ ಬೀಳುತ್ತಿದ್ರು. ಅದನ್ನು ಕೊಂಡುಕೊಳ್ಳೋದಿರಲಿ, ಅದರಲ್ಲಿ ಬಾಡಿಗೆ ಇರೋಕ್ಕೂ ಮನಸ್ಸು ಮಾಡ್ತಿರ್ಲಿಲ್ಲ. ಅದಕ್ಕೆಲ್ಲ ಕಾರಣ ಅಲ್ಲಿ ನಡೆದಿರುವಂತಹ ಸಾಲು ಸಾಲು ದುರಂತಗಳು. ಏನಿದು ಆ ದುರಂತದ ಕತೆ, ಯಾಕೆ ಅಷ್ಟೊಂದು ಭಯ ಬೀಳ್ತಾರೆ ಅಂತ ಕೇಳೋರಿಗೆ ಒಂದು ಸಣ್ಣ ವಿಮರ್ಶೆ. ಹಾಗೆ ಅದಕ್ಕೂ ಮೊದಲು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ, ಹಾಗೆ ಬೆಲ್ ಬಾರಿಸಿ ಲೈಕ್ ಕುಡಿಯೋದನ್ನು ಮರಿಬೇಡಿ. ಅದು ಸಿಕಂದರಾಬಾದ್ಗೆ ಸಮೀಪದಲ್ಲಿರೋ ಸೀತಾಫಲ್ ಮಂಡಿ ಪ್ರದೇಶ. 40 ವರ್ಷಗಳ ಹಿಂದೆ ಲಕ್ಷ್ಮಣ ಅನ್ನೋ ಶ್ರೀಮಂತ ಲಕ್ಷಾಂತರ ರೂಪಾಯಿಯನ್ನ ಖರ್ಚು ಮಾಡಿ ಒಂದು ಭವ್ಯ ಬಂಗಲೆಯನ್ನ ಕಟ್ತಾನೆ. ಆ ಬಂಗಲೆಯ ಹೆಸರು dedh lakh ghar. ಆಗಿನ ಕಾಲದ ಸುಂದರ ಬಂಗಲೆಗಳಲ್ಲಿ ಒಂದಾಗಿದ್ದ ಲಾಕ್ಕರ್ ಮನೆ ಗೃಹ ಪ್ರವೇಶವನ್ನು ಮಾಡಿಸಿಕೊಳ್ಳಲಿಲ್ಲ. ಕಟ್ಟಿದ ಮಾಲೀಕನೇ ಅದರಲ್ಲಿ ಬಂದು ಜೀವನ ಮಾಡಲಿಲ್ಲ. ಅಂತಹ ಮನೆಗೆ ಅದ್ದೂರಿಯಾದ ಗೃಹ ಪ್ರವೇಶ ಮಾಡೋಕೆ ಅಂತ ಲಕ್ಷ್ಮಣ ತಯಾರಿ ನಡೆಸಿದ್ದ. ಆದರೆ ವಿಧಿಯಾಟನೇ ಬೇರೆ ಇತ್ತು. ಅಷ್ಟರಲ್ಲಿ ನಡೆಯಬಾರದ ಘಟನೆಯೊಂದು ನಡೆದು ಬಿಟ್ಟಿತ್ತು. ಹೊಸ ಮನೆಯನ್ನ ಪ್ರವೇಶಿಸುವ ಮುನ್ನ ಲಕ್ಷ್ಮಣನ ಹೆಂಡತಿ ಕುಸುಮ ಹೃದಯಾಘಾತದಿಂದ ಕೊನೆ ಉಸಿರೆಳೆದಿದ್ದಳು. ಆವಾಗಿನಿಂದ ಲಕ್ಷ್ಮಣನ ಜಂಗಾಬಲವೇ ಕುಸಿದು ಹೋಗಿತ್ತು. ಅಲ್ಲಿಂದ ಅವನಿಗೆ ಈ ಹೊಸ ಮನೆಯ ಬಗ್ಗೆ ಏನೋ ಆತಂಕ ಶುರುವಾಗಿತ್ತು. ಆ ಮನೆ ಕಟ್ಟಿದ ಮೇಲೆ ನನಗೆ ಉಳಿತಾಗಲಿಲ್ಲ ಅನ್ನೋ ಭಾವನೆ ಮನಸ್ಸಿನಲ್ಲಿ ಮೂಡೋಕೆ ಶುರುವಾಯಿತು. ಹೀಗಾಗಿ ಅವನು ಆ ಮನೆಯಲ್ಲಿ ವಾಸನೆ ಮಾಡಲಿಲ್ಲ. ಇದಾದ ಮೇಲೂ ಅಲ್ಲಿ ದುರಂತಗಳು ನಡೆಯುವುದು ಕೂಡ ನಿಲ್ಲಲಿಲ್ಲ. ಆಮೇಲೆ ಆ ಮನೆಯನ್ನ ವಿದ್ಯಾರ್ಥಿಗಳಿಗೆ ಬಾಡಿಗೆ ಅಥವಾ ಲೀಸ್ಗೆ ಕೊಡಲು ಮುಂದಾಗಿದ್ದರು. ಅದರಂತೆಯೇ ಒಬ್ಬ ವಿದ್ಯಾರ್ಥಿ ಈ ಮನೆಯನ್ನ ಲೀಸ್ಗೆ ಕೊಂಡಿದ್ದನಂತೆ. ಆದರೆ ಈ ಮನೆಗೆ ಪ್ರವೇಶಿಸಿದ ನಂತರ ವಿಚಿತ್ರವಾಗಿ ವರ್ತಿಸಲು ಶುರು ಮಾಡಿದ್ದನಂತೆ. ದಿನ ಕಳೆದಂತೆ ಆತನ ಚಿತ್ರ ವಿಚಿತ್ರ ವರ್ತನೆ ಹೆಚ್ಚಾಗಿ ಆ ಯುವಕ ಒಂದು ದಿನ ಅದೇ ಮನೆಯೊಳಗೆ ಆತ್ಮಹತ್ಯೆಗೆ ಶರಣಾಗಿದ್ದನಂತೆ. ಆ ವಿದ್ಯಾರ್ಥಿ ಆತ್ಮಹತ್ಯೆ ಮಾಡಿಕೊಂಡ ಬಳಿಕ ಆ ಮನೆಯಲ್ಲಿ ಬೇರೆಯ ಕುಟುಂಬವೊಂದು ಬಾಡಿಗೆಗೆ ಇತ್ತು. ಆ ಕುಟುಂಬದವರಲ್ಲಿ ಒಬ್ಬರದು ಕೂಡ ಸಾವು ಆಯಿತು. ಮತ್ತೆ ಆ ಕುಟುಂಬ ಮನೆಯನ್ನ ತೊರೆದು ಹೋದರು. ಇದೇ ರೀತಿ ಅನೇಕ ಸಾವುಗಳು ಆ ಮನೆಯಲ್ಲಿ ಮುಂದುವರೆದವು. ಮನೆಯವರ ಆತ್ಮಹತ್ಯೆ, ಕುಟುಂಬದವರ ಸಾವು ಎಂಬಂತಹ ಘಟನೆಗಳು ಇಲ್ಲಿ ನಡೆಯುತ್ತಲೇ ಬಂದವು. ಪರಿಣಾಮ ಯಾರೂ ಈ ಮನೆಯನ್ನ ಕೊಂಡುಕೊಳ್ಳಲು ಅಥವಾ ವಾಸವಾಗಿರಲು ಬಯಸುತ್ತಿರಲಿಲ್ಲ. ನೆರೆಹೊರೆಯವರು ಹೇಳುವ ಪ್ರಕಾರ ಈ ಮನೆ ಈಗಲೂ ಭಯಾನಕವಾಗಿದೆಯಂತೆ. ಇಲ್ಲಿ ರಾತ್ರಿಯಾದರೆ ಸಾಕು, ಮಹಿಳೆಯೊಬ್ಬಳು ಅಳುವ ಶಬ್ದ ಕೇಳಿದಂತಾಗುತ್ತದೆಯಂತೆ. ಕೆಲವರಿಗೆ ಮನೆಯ ಮೇಲೆ ಯಾವುದೋ ಆಕೃತಿ ನಡೆದಾಡುತ್ತಿರುವಂತೆ ಭಾಸವಾಗುತ್ತದೆಯಂತೆ. ಹೀಗಾಗಿ ಆ ಮನೆಯಲ್ಲಿ ಲಕ್ಷ್ಮಣನ ಹೆಂಡತಿ ಕುಸುಮಾಳ ಆತ್ಮ ಅಲೆದಾಡುತ್ತಿರಬಹುದು ಎಂಬ ಶಂಕೆ ಅಕ್ಕಪಕ್ಕದವರನ್ನ ಭಯಭೀತಿಗೊಳಿಸುತ್ತಿದೆಯಂತೆ. ಜೊತೆಗೆ ರಾತ್ರಿ ಹೊತ್ತು ಆ ಮನೆಯ ದಾರಿಯಲ್ಲಿ ಯಾರೂ ಕೂಡ ಹೋಗಲು ಬಯಸುವುದೇ ಇಲ್ಲವಂತೆ. ಇದರ ಪರಿಣಾಮ ಈ ಮನೆಯನ್ನ ಯಾರೂ ಖರೀದಿಸದೆ ಜೊತೆಗೆ ನೆಲಸಮ ಮಾಡುವುದಕ್ಕೂ ಹೆದರುತ್ತಾರಂತೆ. ಆದ್ದರಿಂದ ಇಂದಿಗೂ ಆ ಮನೆ ಪಾಳು ಬಿದ್ದ ಸ್ಥಿತಿಯಲ್ಲಿದ್ದು ನೋಡಲು ಕರಾಳವಾಗಿ ಕಾಣುತ್ತದೆ. ನಿಮಗೇನಾದರೂ ಅಲ್ಲಿಗೆ ಹೋಗುವ ಕುತೂಹಲವಿದ್ದರೆ ಸಿಕಂದರಾಬಾದ್ಗೆ ಹೋಗಬಹುದು. ಹಾಗೆ ಆ ಮನೆಯೊಳಗೂ ಕೂಡ ಹೋಗಿ ರಿಸರ್ಚ್ ಕೂಡ ಮಾಡಿ ಬರಬಹುದು. ನಮ್ಮದೇನೂ ಅಭ್ಯಂತರವಿಲ್ಲ. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕ್, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನು ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.